ವಕ್ಫ್ ಆಸ್ತಿ ವಿವಾದ ಸ್ಥಳದಲ್ಲಿ ವಾತಾವರಣ ಉದ್ರಿಕ್ತ ಸ್ಥಿತಿ. ಜಮೀನಿಗೆ ನುಗ್ಗಿ ಟ್ರ್ಯಾಕ್ಟರ್ನಿಂದ ಉಳುಮೆ ಮಾಡಲು ಮುಂದಾದವರ ವಿರುದ್ಧ ದೂರು. ನ್ಯೂಸ್ 5ಗೆ ಸ್ವಾಗತ. ಏಕಾಏಕಿ ಜಮೀನಿಗೆ ನುಗ್ಗಿ ಟ್ರ್ಯಾಕ್ಟರ್ನಿಂದ ಜಮೀನು ಉಳುಮೆ ಮಾಡುತ್ತಿದ್ದನ್ನು ಕಂಡ ಮುಸ್ಲಿಂ ಮುಖಂಡರು ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿದಾಗ ಪೊಲೀಸರು ಉಳುಮೆ ಮಾಡುತ್ತಿದ್ದ ಟ್ರ್ಯಾಕ್ಟರ್ ಅನ್ನು ವಶಪಡಿಸಿಕೊಂಡು ಅಲ್ಲಿ ಜಮಾಯಿಸಿದ ಜನರನ್ನ ಚದುರಿಸಿದ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರ ಬಳಿ ನಡೆದಿದೆ. ಚಿಂತಾಮಣಿ ನಗರ ಭಾಗದ ಜಾಮಿಯಾ ಮಸೀದಿ ಮುಖ್ಯಸ್ಥರು ಕೆಲ ತಿಂಗಳುಗಳ ಹಿಂದೆ ವಾರ್ಡಿನ ಸರ್ವೆ ನಂಬರ್ 13 ಮತ್ತು 20ರ ಜಮೀನು ವಿಚಾರ ವಿವಾದ ನ್ಯಾಯಾಲಯದಲ್ಲಿ ಇದ್ದು, ನ್ಯಾಯಾಲಯ ತೀರ್ಪು ಜಾಮಿಯಾ ಮಸೀದಿ ಪರವಾಗಿ ನೀಡಿತ್ತು. ಈ ವೇಳೆ ಜಾಮಿಯಾ ಮಸೀದಿ ಮುಖ್ಯಸ್ಥರು ಆ ಆಸ್ತಿಯನ್ನು ಚಕ್ಬಂದಿಗೊಳಿಸಿ ಆಸ್ತಿ ಜಾಮಿಯಾ ಮಸೀದಿ ವಕ್ಫ್ಗೆ ಸೇರುವ ಆಸ್ತಿ ಅಂತ ನಾಮಫಲಕ ಅಳವಡಿಸಿದ್ರು. ಹೀಗಿರುವಾಗ ರಾಜ್ಯ ಮಟ್ಟದಲ್ಲಿ ಸದ್ದು ಮಾಡ್ತಿರುವ ವಕ್ಫ್ ಕಿಚ್ಚು ಇದೀಗ ಚಿಂತಾಮಣಿಗೆ ವ್ಯಾಪಿಸಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಎರಡು ಸರ್ವೆ ನಂಬರ್ಗಳ ಜಮೀನು ಪಹಣಿಗಳಲ್ಲಿ ಜಾಮಿಯಾ ಮಸೀದಿ ವಕ್ಫ್ ಅಂತ ಬರ್ತಿದ್ದನ್ನು ಗಮನಿಸಿದ ಆ ವಾರ್ಡಿನ ನಾಗೇಶ್ ಬಿನ್ ನಾರಾಯಣಸ್ವಾಮಿ, ಶ್ರೀರಾಮರೆಡ್ಡಿ ಬಿನ್ ಗುನ್ನಹಳ್ಳಿ ರಾಮಯ್ಯ ಸೇರಿದಂತೆ ಹಲವರು ಇಂದು ಜಮೀನಿಗೆ ಟ್ರ್ಯಾಕ್ಟರ್ ಮೂಲಕ ನುಗ್ಗಿ ಉಳುಮೆ ಮಾಡಲು ಮುಂದಾದಾಗ ಪೊಲೀಸರು ಹಾಗೂ ಮುಸ್ಲಿಂ ಯುವಕರು ಸ್ಥಳಕ್ಕೆ ಧಾವಿಸಿ ಟ್ರ್ಯಾಕ್ಟರ್ ಅನ್ನು ವಶಕ್ಕೆ ಪಡಿಸಿಕೊಂಡಿದ್ದಲ್ಲದೆ ಎರಡು ಗುಂಪುಗಳನ್ನು ಅಲ್ಲಿಂದ ಚದುರಿಸಿ ತಮ್ಮಗಳ ಬಳಿ ಇರುವ ಜಮೀನಿನ ದಾಖಲೆಗಳನ್ನು ಪೊಲೀಸ್ ಠಾಣೆಗೆ ತರಬೇಕು ಅಂತ ಹೇಳಿ ಡಿವೈಎಸ್ಪಿ ಮುರಳೀಧರ್ ಅವರ ನೇತೃತ್ವದಲ್ಲಿ ಪೊಲೀಸರು ಸ್ಥಳದಲ್ಲಿಯೇ ಠಿಕಾಣಿ ಹೂಡಿದರು. ಜಾಮಿಯಾ ಮಸೀದಿ ಮುಖ್ಯಸ್ಥರು ವಕ್ಫ್ ಆಸ್ತಿಯನ್ನು ಅತಿಕ್ರಮಿಸಿ ಹಾನಿ ಮಾಡಿ ಉಳುಮೆ ಮಾಡಲು ಮುಂದಾದವರ ವಿರುದ್ಧ ಗ್ರಾಮಾಂತರ ಠಾಣೆಗೆ ಲಿಖಿತ ದೂರನ್ನು ನೀಡಿದ್ದಾರೆ. ಇನ್ನು ಪೊಲೀಸರು ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ತನಿಖೆಯನ್ನು ಆರಂಭಿಸಿದ್ದಾರೆ. ವಿಮಲಾ ದೀಪಕ್, ನ್ಯೂಸ್ 5, ಚಿಂತಾಮಣಿ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.
ಅದು ಎಕ್ಸ್ ಕೌನ್ಸಿಲರ್. ಮತ್ತು ಇಲ್ಲಿ ನಾವು 10 ವರ್ಷ ಹುಡುಗನಿಂದ ನೋಡ್ತಾ ಇದ್ದೀನಿ. ಆ ಜಮೀನು ಸುತ್ತು ನಮ್ಮದೇ ಜಮೀನಿದೆ. ಇಬ್ಬರು ವೆಂಕಟರೆಡ್ಡಿ ಅವ್ರ ತಂದೆಯವರು ಒಂದು ಒಂದು 2 ಎಕರೆ ಅಷ್ಟು ತೆಗೆದುಕೊಂಡಿದ್ದಾರೆ. ಮಿಕ್ಕ ಉಳಿದಿದ್ದು ಅದಕ್ಕೆ ಮುಂಚೆಯಿಂದ ಇವ್ರ ತಾತ ಅವ್ರದ್ದು ಇತ್ತು. ಅವರೇ ಬೆಳೆಗಳು ಇಟ್ಕೊಂಡು ಅವತ್ತಿನಿಂದ ಇದುವರೆಗೂ ಬಂದಿದ್ದಾರೆ. ಇವರು ಹೋಗಕ್ಕೆ ನಮ್ಗೆ ಆಗೋಗಿದೆ ಅಂತೇಳಿ ಹೋದ ವರ್ಷ ಬಂದು ಫೆನ್ಸಿಂಗ್ ಹಾಕಿದ್ದಾರೆ. ಅವಾಗ ಯಾವಾಗ ಮಾಡ್ಕೊಂಡ್ರು, ಎಲ್ಲಿ ಮಾಡ್ಕೊಂಡ್ರು ಯಾರಿಗೂ ಗೊತ್ತಿಲ್ಲ. ಏಕಾಏಕಿ ಬಂದು ಇದು ಮಾಡಿದ್ದಾರೆ. ಇವರೆಲ್ಲ ಕೂಲಿ ಮಾಡೋರು. ಇನ್ನು ಅವ್ರ ಮೇಲೆ ಹೋಗ್ಬೇಕಂದ್ರೆ ದುಡ್ಡು ಕಾಸು ಬೇಕು. ಇವ್ರ ದುಡ್ಡು ಕಾಸು ಇಲ್ಲ, ಸಪೋರ್ಟ್ ಇಲ್ಲ. ಹಂಗಾಗಿ ಇವ್ರು ಸೈಲೆಂಟ್ ಹಾಕಿದ್ರು. ಈಗ ಮತ್ತೆ ನಮ್ಮ ಹತ್ರ ಎಲ್ಲ ಬಂದು ಹಿಂಗಾಗಿದೆ ಅಂತ ಹೇಳಿದ್ದಕ್ಕೆ, ಆಯ್ತಪ್ಪ, ನಾವೆಲ್ಲ ಸಪೋರ್ಟ್ ಇರ್ತೀವಿ ನಿಮ್ಮದ್ರಲ್ಲಿ, ನೀವು ಇದು ಮಾಡ್ರಿ ಅಂದಿದ್ದಕ್ಕೆ ಇವಾಗ ಅವರು ಅದರಲ್ಲಿ ಉಳುಮೆ ಮಾಡ್ಕೊಂಡು ಬೆಳೆ ಇಡಕ್ಕೆ ಹೋಗಿದ್ದಾರೆ.
ಈಗ ಮೊದಲು
ಇದ್ದಾರೆ. ಯಾರಿಗೂ ಗೊತ್ತೇ ಇಲ್ಲ, ಊರಲ್ಲಿನೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ.
ಮುಂದಕ್ಕೆ.
ಅವ್ರು ಯಾವಾಗ ಅಲ್ಲ, ನಾವು ಪಾಣಿಗಳು ನೋಡೋಕ್ಕೆ ಅವಶ್ಯಕತೆ ಏನಿರುತ್ತೆ?
ಗಮನಿಸ್ರಿ ಸರ್ ನೀವು.
ಹೋಗಿ ನಮ್ಗೇನಾದ್ರೂ ಬೇಕಾದಾಗ ನಾವು ಪಾಣಿ
ಇವರೇ ಉಳುಮೆ ಮಾಡ್ತಾ ಇದ್ರು.
ಉಳುಮೆ ನಾವೇ ಮಾಡ್ತಾ ಇದೀವಲ್ಲ.
ತೆಗಿತೀವಿ, ಅವಾಗ ಗೊತ್ತಾಗುತ್ತೆ.
ಪೊಸಿಷನ್ ಅಲ್ಲಿ ಇವರೇ ಇದ್ದಾರೆ.
ಪೊಸಿಷನ್
ಅಲ್ಲ, ಬೆಳೆ ಇಡ್ತಾ ಇದ್ದೇವೆ, ನಾವೇ ಇದ್ದೇವೆ, ನಮ್ಮದೇ ಅಂದ್ಕೊಂಡು ಇರೋದು ಅಷ್ಟೇ. ನೋಡಿದ್ದು ಆಮೇಲೆ ಹೈಕೋರ್ಟ್ಗೆ ಹೋಗಿದ್ದು ಕೂಡ.
ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಹಾಂ.
ಪೆಂಡಿಂಗ್ ಅಲ್ಲೇ ಐತೆ ಕೇಸು, ನಡೀತಾನೆ ಇದೆ.
ಹಂಗೆ ಅವ್ರು ಫೆನ್ಸಿಂಗ್ ಅಲ್ಲಿ ಕೇಸ್ ನಡೀತಾ ಇದ್ರು ಹೈಕೋರ್ಟಲ್ಲಿ
ಫೆನ್ಸಿಂಗ್ ಮಾಡಿದ್ದಾರೆ.
ಅಂದ್ರೆ ವಾರ್ಡ್ ನಂಬರ್ 31, ಅಂಬಾಜಿದುರ್ಗ ಹೋಬಳಿ, ಚಿಂತಾಮಣಿ ತಾಲೂಕು. ನಾವು 1320 ಸರ್ವೆ ನಂಬರಲ್ಲಿ ನಾವು 65ರಿಂದ ಪೊಸಿಷನಲ್ಲಿ ನಾವಿದ್ದೀವಿ. ಕ್ರಯ ಆಗಿದೆ, ಟ್ರಿಬ್ಯುನಲಲ್ಲಿ ರಿಜೆಕ್ಟೆಡ್ ಆಗಿದೆ, ವಕ್ಫ್ ಬೋರ್ಡ್ಗೆ ಬರಲ್ಲ ಇದು ಅಂತ. ಇದು ನೋಡಿ, ರಿಜೆಕ್ಟೆಡ್ ಇದು ಕಾಪಿ, ಟ್ರಿಬ್ಯುನಲ್ ಆರ್ಡ್ರ್ ಇದು.
ಹೇಳಿ ಹೇಳಿ, ಫಸ್ಟ್ ಹೇಳಿ, ಮತ್ತೆ ಮಾಡಿ. ಅಲ್ಲ,
ಮತ್ತು AC DC ಎಲ್ಲನೂ ಅವರು ಪೊಸಿಷನಲ್ಲಿ ಅವರೇ ಇದ್ದಾರೆ. ವೆಂಕಟರೆಡ್ಡಿ, ನಾಗಮ್ಮ, ಕೆ ಲಕ್ಷ್ಮಮ್ಮ, ಮುನಿಲಕ್ಷ್ಮಮ್ಮ ಮತ್ತು ಎಲ್ಲರೂ ಅದಕ್ಕೆ ಬಂದು ಸಂಬಂಧಪಟ್ಟಿರೋರೆಲ್ಲ ಪೊಸಿಷನಲ್ಲಿ ಅವರೇ ಇದ್ದಾರೆ. ಅದಕ್ಕೆ ಏನು ತೊಂದರೆ ಮಾಡಬೇಡಿ ಅಂತೇಳಿ ಆರ್ಡ್ರಲ್ಲಿಯೂ ಕೂಡ ಐತೆ, DC ಆರ್ಡ್ರಲ್ಲೂ ಐತೆ, ಎಲ್ಲ ಐತೆ. ಮತ್ತು ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ರನ್ನಿಂಗಲ್ಲಿ ಐತೆ. ಬಂದಿದೆ ಕೋಸ್ ಮೊಳಕೆಗಳು ಇಷ್ಟಿಷ್ಟಿದ್ವು ಎಲ್ಲ, ಅವೆಲ್ಲ ಕಿತ್ತು ಬಿಸಾಕಿ ಡ್ರಿಪ್ಗಳೆಲ್ಲ ಇದ್ವು, ಆ ಡ್ರಿಪ್ಗಳೆಲ್ಲ ಬಿಟ್ಟಾಕಿ ಮತ್ತು ಎಲ್ಲ ಉತ್ತಾಕಿ ಪೆನ್ಸಿಲಿಂಗ್ ಹಾಕಿ ಹೋಗಿದ್ದಾರೆ. ಮತ್ತು ಇವಾಗ ನಮಗೆ ಉಳುಮೆ ಮಾಡೋಕ್ಕೆ ಯಾವ ಜಮೀನಿಲ್ಲ, ಏನಿಲ್ಲ. ನಾವು ಕೂಲಿನಲ್ಲಿ ಮಾಡೋರು, ದಲಿತರು ನಾವು. ಈ ಥರ ಬಂದು ದೌರ್ಜನ್ಯ ಮಾಡಿ ಈ ಥರ ನಮ್ಮನ್ನು ಹೊರಗಾಕಿ ಈ ಥರ ಹಿಂಸೆ ಕೊಡ್ತಾ ಇದ್ದಾರೆ.
1000 ಜನ ಬಂದಿದ್ದಾರೆ.
ಎಷ್ಟು ಸಾವಿರ ಜನವರೆಗೂ ಬಂದಿದ್ದಾರೆ ಅವತ್ತು ನಾ ಪೆನ್ಸಿಲಿಂಗ್ ಹಾಕೋವಾಗ. ದೊಣ್ಣೆ ಕೋಲುಗಳು ಮುಚ್ಚುಗಳು ಎತ್ಕೊಂಡ್ಬಂದು, ಲಾಂಗ್ಗಳೆಲ್ಲ ಎತ್ಕೊಂಬಂದು ಅವತ್ತು ಭಯ ಬಿದ್ದವು, ಯಾರೂ ಹೋಗಲಿಲ್ಲ ಆ ಕಡೆನೇ. ಊರವರೆಲ್ಲ ಏನು ಹೇಳ್ತಾರೆ ಅವ್ರ ಪ್ರೆಸ್ ಮೀಟಲ್ಲಿ, ಊರವರೆಲ್ಲ ನಮಗೆ ಸಹಕಾರ ಕೊಟ್ಟರು, ಅದಕ್ಕೆ ನಾವು ಪೆನ್ಸಿಲಿಂಗ್ ಹಾಕಿದ್ದು ಅಂತೇಳಿ. ಇವಾಗ ಅದೇ ಊರವರು ನಾವೇನಕ್ಕೆ ಕೊಟ್ವಿ, ಇದು ಸುಳ್ಳು ಮಾಹಿತಿ ಕೊಟ್ಟವ್ರು ಅವರು, ಅದೇನಿಲ್ಲ ನಡೀರಿ ನಡೀರಿ ನಿಮ್ಮ ಜಮೀನಲ್ಲಿ ನೀವು ಉತ್ತರಿ ಅಂತೇಳಿ ನಮ್ಮೂರವರೇ ನಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇವಾಗ 7 ತಿಂಗಳಾಯಿತು.
ಈಗ ಎಷ್ಟು ಇದುವರೆಗೂ?
ಈಗ ಹೈಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ನಮಗೆ ಸಪೋರ್ಟ್ ಇರಲಿಲ್ಲ, ಯಾರೂ ಇಲ್ಲ. ಅವ್ರು ಬಂದು ಲಾಮ್ ಲಾಮಿ ಬರ್ತಾಯಿದ್ರು. ಹೆಂಗೆ ಹೋಗೋದು ನಾವು ಭಯ ಬಿದ್ದು?
ಅಣ್ಣ, ನೀವು
ಒಬ್ಬೊಬ್ಬ 65ರಿಂದ ಇದೀವಿ ಸರ್ ನಾವು. 65ರಿಂದ 2017ವರೆಗೂ ನಮ್ಮದೇ ಇದೆ.
ಈಗ.
65ರಿಂದ ನಾವೇ ಇದ್ದೀವಿ.
ಅಲ್ಲ, ಈಗ ಪ್ರಸ್ತುತ ಯಾರು?
ಕರ್ನಾಟಕ ಜಾಮಿಯಾ ಮಸೀದಿ ವಕ್ಫ್ ಮಂಡಳಿ ಅಂತ ಬರ್ತಾ ಇದೆ.
ಅದು ಏನೋ ಈ 6 ತಿಂಗಳಿಂದ ಬಂದಿರೋ.
ಕೋರ್ಟಲ್ಲಿ ಮಧ್ಯಂತರ ಆದೇಶ ಇತ್ತು, ಅದರಿಂದ ಅದು ಹಂಗೆ ಪೆಂಡಿಂಗ್ ಇತ್ತು. ಪೆಂಡಿಂಗ್ ಇದ್ದವಾಗ ಇವಾಗ ಅವ್ರು ಬಂದು ಪೆನ್ಸಿಲಿಂಗ್ ಆದಮೇಲೆ ನಾವು ಹೆಂಗೆ ಹೋಗೋದು? ಮತ್ತೆ ಗಲಾಟೆಗಳಾಗ್ತವೆ. ಸುಮ್ಮನೆ ಇದ್ವಿ. ಇವಾಗ ನಾವು ಬೆಳೆಗ್ಲಿಕ್ಕೆ ಎಲ್ಲ ಇದು ರೆಡಿ ಮಾಡ್ತಾ ಇದ್ವಿ. ಇವಾಗ ಬಂದು ಈ ಸಿದ್ದರಾಮಯ್ಯ ಏನು ಹೇಳಿದ್ದಾರೆ, ರೈತರಿಗೆ ಏನೋ ತೊಂದರೆ ಕೊಡಬೇಡಿ ಅಂತ ಹೇಳಿದ್ರಲ್ಲ, ನನ್ನ ಹತ್ರ ವಿಡಿಯೋ ಐತೆ, ಕೋಸ್ ಮೊಳಕೆಗಳಿತ್ತಲ್ಲ ಅವೆಲ್ಲ ಹೆಂಗೆ ಊತಾಕ್ತಾರೆ ಅವಾಗ? ಅವ್ರು ಇವೆಕ್ಷನ್ ಆರ್ಡ್ರ್ ಕೊಡಿ ಅಂತ ಹೇಳಿದ್ರೆ ಕೊಡಲಿಲ್ಲ ಅವರು. ಅವತ್ತು ಇವೆಕ್ಷನ್ ಆರ್ಡ್ರ್ ಕೊಟ್ಟಿದ್ರೆ ನಾವು ಬಿಟ್ಕೊಡ್ತಾ ಇದ್ವಿ ಜಮೀನು. ಇವಾಗ DC permission, AC permission ಇದ್ದು ಅವ್ರನ್ನ ಹೊರಗಾಕಿ ಅಂತ ಹೇಳಿದ್ರೆ ನಾವು ಇದು ಮಾಡ್ತಾ ಇದ್ವಿ. ಏನೂ ಇಲ್ದಿರ ಹೆಂಗೆ ಹಾಕಿದ್ರು ಪೆನ್ಸಿಲಿಂಗ್ ಅವರು?
ಅವ್ರು ಸೇರಿಸ್ಕೊಂಡಿಲ್ಲ.
ಅದು ಅಕ್ರಮವಾಗಿ ಮಾಡಿದ್ದಾರೆ.
ಲ್ಯಾಂಡ್ ಅಂದರೆ ನಾವೇ ಪೊಸಿಷನಲ್ಲಿ ನಾವೇ ಇದ್ವಲ್ಲ.
ಈಗ ಸರ್, ಅಲ್ಲ, ಕೋರ್ಟಲ್ಲಿ ನಡಿ ಈಗ ವಕ್ಫ.
ಅಲ್ಲಿ ಕೇಸ್ ಇದೆ, ರನ್ನಿಂಗಲ್ಲಿ ಐತೆ ಇದು. ಲ್ಯಾಂಡ್ ಇನಾಮ್ ಅಬಲೇಷನ್ನಿಂದ ವಕ್ಫ್ ಬರೋದೇ ಇಲ್ಲ. ಇವು ಮೊನ್ನೆ ರೀಸೆಂಟಾಗಿ ಆದೇಶ ಆಗಿದೆ ಹೈಕೋರ್ಟು. ಏನಂತ ಹೇಳಿದ್ರೆ, ಒಕೆ ಬಗ್ಗೆ ಮೊದಲೇ ಇನಾಮ್ತಿ ಇದು, ಇನಾಮ್ತಿ ಹೋಗಿ ತಿರ್ಗಾ ಮತ್ತೆ ಒಕ್ಕಕ್ಕೆ ಹೆಂಗಾಗ್ತದೆ? ರಿಜೆಕ್ಟ್ ಆಗಿದೆ ಅದು ಕೇಸ್. ಅದು ಎಲ್ಲ ಇನಾಮ್ ಅಬಲೇಷನ್ಗೆ ವಕ್ಫ್ ಬೋರ್ಡ್ ಆಕ್ಟ್ ಬರೋದಿಲ್ಲ ಅಂತ ಹೇಳಿ ರಿಜೆಕ್ಟ್ ಆಗಿದೆ. ಕಾಪಿ ಇದೆ ನನ್ನ.
ನಿಮ್ಮ ಕಾಪೀಸ್ ಇದೆ.